அவரோட படமே எல்லாமே வித்தியாசமா இருக்கும் அரசியல் வந்ததுக்கு அரசியல் சம்பந்தப்பட்ட காட்சிகள் எல்லாருக்கும் ಪರ್ಫೆಕ್ಟ್ ಆಗಿ ಹೇಳ್ತಿದ್ದೀನಿ. ಪರ್ಫೆಕ್ಟ್ ಸಮೇತ ಇದೆ. ಸೆಕೆಂಡ್ ಹಾಫ್ ಯೋಮಿಗೆ ಸಮೇತ ಇದೆ. ಅದ್ಮೇಲ್ಲೇ ಏನನ್ನ ಮಾಡ್ತಿದ್ದೀವಿ. ಎಸ್‌ಕೆ ಲೈಟ್ ಸ್ಟೇಗ್ ಲಾರ್ಡ್ ಇದೆ. ಇದು ತಿಕ್ಕಿರೋದು. ಬಾರ್ ಲೇವೆಲ್. ಬಾರ್ ಲೇವೆಲ್. ಫಸ್ಟ್ ಸ್ಟ್ಯಾಪ್ ಕೂಡ ಲೇವೆಲ್ ಸೆಕೆಂಡ್ ಹಾಫ್ ಬಾರ್ ಲೇವೆಲ್. ಇದು ಬ್ಲಾಕ್‌ಬಸ್ಟರ್ ಆಗೋದು. ಇಲ್ಲ. ಇಲ್ಲ ಅದು ನಡೆಯೋದಿಲ್ಲ. ಎಲ್ಲಿಮೇ ಗೆಡೇರ್. ಎಲ್ಲಿಮೇ ಗೆಡೇರ್. ಸೆಕೆಂಡ್ ಹಾಫ್ s u p e